बोलो भारत माता की। ಜೋರ್ ಕೇಳಿಸ್ತಾ ಇಲ್ಲ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬಂಧುಗಳೇ, ಹರಣಿ ಪದವಿ ಪೂರ್ವ ಕಾಲೇಜು ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಿರುವ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶೈಕ್ಷಣಿಕ ಸಾಲಿನ ಹಗರಿಬೊಮ್ಮನಹಳ್ಳಿ ತಾಲೂಕು ಮಟ್ಟದ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದ ಉದ್ಘಾಟನಾ ಸಮಾರಂಭದಲ್ಲಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಹಿರಿಯರಾಗಿರುವಂತ ಹರಣಿ ಪದವಿ ಪೂರ್ವ ಕಾಲೇಜಿನ ಹಿರಿಯರು, ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಹಿರಿಯರಾಗಿರುವಂತ ಟಿ ನಾಗಭೂಷಣ್ ಅಣ್ಣನವರೇ, ಅದೇ ರೀತಿಯಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂತ ನಮ್ಮ ಮೃತ್ಯುಂಜಯ ಬಾದಾಮಿಯವರೇ ಮತ್ತು ಹರಣಿ ಕಾಲೇಜಿನ ಕಾರ್ಯದರ್ಶಿಗಳಾಗಿರುವಂತ ಸ್ನೇಹಿತರ ಸ್ನೇಹಿತರಾಗಿರುವಂತ ಶ್ರೀ ಟಿ ಕೊಟ್ರೇಶ್ರವರೇ, ಇವತ್ತು ಆ ನಾಗಭೂಷಣ್ ಅಣ್ಣನವರು ಎಂಬತ್ತು ಎಂಬತ್ತೈದು ವರ್ಷದ ಯುವಕರು ನಿಜವಾಗ್ಲೂ ಕೂಡ ಎಷ್ಟು ದಟ್ಟಪುಷ್ಟವಾಗಿದ್ದಾರೆ ನೋಡಿ. ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಮ್ಮ ಆಹಾರ ಪದ್ಧತಿ, ನಮ್ಮ ದೇಶದ ಆಹಾರ ಪದ್ಧತಿ ಅನ್ನೋದಲ್ಲ, ನಿಜವಾಗ್ಲೂ ಕೂಡ ಮಾನವನಿಗೆ ಆರೋಗ್ಯವಾದಂತ ಆಯುರ್ವೇದ, ಆಯುರ್ವೇದಕ್ಕೆ ಸಂಬಂಧಪಟ್ಟಂತ ಎಲ್ಲ ನಾವು ಆಹಾರ ಪದ್ಧತಿಯನ್ನ ನಾವು ಸೇವಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಬಿ ಪಿ ಶುಗರ್ ಇಲ್ಲದೆ ಎಷ್ಟು ದಟ್ಟ ಪುಷ್ಟವಾಗಿದ್ದಾರೆ, ಹಂಗಿರ್ಲಿಕ್ಕೆ ಸಾಧ್ಯ ಇದೆ ಅನ್ಲಿಕ್ಕೆ ನಾನು ಹೇಳ ಬಯಸ್ತೇನೆ. ಇವತ್ತು ಅಕ್ಷರ ದಾಸೋಹವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ಒಂದು ಕಾಲೇಜನ್ನು ತೆರೆದು. ನಿಜವಾಗ್ಲೂ ಅವರಿಗೆ ಒಳ್ಳೇದಾಗ್ಲಿ ಅನ್ನುವಂಥದ್ದನ್ನು ಕೂಡ ಈ ದಿಸೆಯಲ್ಲಿ ಹೇಳ್ತಾ, ಮತ್ತೆ ನಮ್ಮ ಬಡವರ ಮಕ್ಕಳು, ರೈತರ ಮಕ್ಕಳು, ದೀನ ದಲಿತರ ಮಕ್ಕಳು, ಆ ಮಕ್ಕಳಿಗೆ ಒಳ್ಳೆ ವಿದ್ ಅಕ್ಷರ ದಾಸೋಹವನ್ನು ಕೊಡುವಂತದ್ದು ಇನ್ನೂ ಹೆಚ್ಚಿನ ಶಕ್ತಿ ಅವರಿಗೆ ಬರಲಿ ಅನ್ನುವಂಥದ್ದನ್ನು ಕೂಡ ಈ ದಿಸೆಯಲ್ಲಿ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಯಾವುದೇ ಕಾಲೇಜ್ ಗೆದ್ದರು ನಾವೇ ಗೆದ್ದಿದೀವಿ ಅನ್ಕೊಂಡು ಕ್ರೀಡಾ ಮನೋಭಾವ ಯಾವುದೇ ರೀತಿಯ ಡಿಸ್ಪ್ಯೂಟ್ ಮಾಡ್ಕೊಳ್ಳದೆ ಮನೋಭಾವನೆ, ಒಳ್ಳೆ ಮನೋಭಾವನೆಯಿಂದ ಆಡಿ ಅಂತ ಕೇಳ್ಕೊಳ್ತಾ, ಅದಕ್ಕೆಲ್ಲ ಸಹಕಾರಗಳನ್ನ ತಮ್ಮ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಮತ್ತು ಎಲ್ಲ ಉಪನ್ಯಾಸಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಡಲು ತಾವೆಲ್ಲ ಕೂಡ ಇಲ್ಲೇ ಆ ಮಕ್ಕಳ ಜೊತೆಗಿದ್ದು ಕಾರ್ಯಕ್ರಮವನ್ನ, ಆಟ ಆಟಗಳನ್ನ ಯಶಸ್ವಿ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ನನ್ನ ಪರವಾಗಿ. ಹಾಗೇನೆ ನೀವೆಲ್ಲ ಪ್ರೀತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ವಿದ್ಯಾರ್ಥಿನಿ ವಿದ್ಯಾರ್ಥಿಗಳು ತಿಳಿಸ್ಕೊಡುವುದೇನೆಂದ್ರೆ, ನೀವೆಲ್ಲ ಕೂಡ ನೀವು ಕೂಡ ಸಹಕಾರವನ್ನ ಕೊಡಿ. ಸಹಕಾರವನ್ನು ಕೊಟ್ಟು ಎಲ್ಲ ಶಿಕ್ಷಕರಿಗೂ ಎಲ್ಲ ಉಪನ್ಯಾಸರು ಸಹಕಾರ ಕೊಟ್ಟು ಈ ಯಶಸ್ವಿ ಈ ಒಂದು ತಾಲೂಕು ಮಟ್ಟದ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಕೂಡ ಒಂದು ಹೆಮ್ಮೆಯ ವಿಷಯನ ತರಲಿಕ್ಕೆ ತಮ್ಮೆಲ್ಲ ಕೇಳ್ಕೊಳ್ತಾ, ಈ ನನ್ನ ಸಂಸ್ಥೆ ಪರವಾಗಿ ನನಗೆ ಈ ಒಂದು ಅವಕಾಶಗಳನ್ನ ಕೊಟ್ಟಿರ್ತಕ್ಕಂಥ, ವೇದಿಕೆಗೆ ಅವಕಾಶ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ತಮಗೆಲ್ಲ ಎಲ್ಲ ಪ್ರಾಚಾರ್ಯರಿಗೂ, ಎಲ್ಲ ಆ, ಉಪನ್ಯಾಸಕರು, ಎಲ್ಲ ದೈಹಿಕ ಶಿಕ್ಷಕರಿಗೂ, ಮತ್ತೆ ಎಲ್ಲಾ ಮುದ್ದು ಮಕ್ಕಳಿಗೂ, ಎಲ್ಲ ಪೋಷಕರಿಗೂ ಮತ್ತು ಪತ್ರಿಕಾ ಮಾಧ್ಯಮದವರಿಗೂ ಮತ್ತು ಪೊಲೀಸ್ ಇಲಾಖೆಯವರಿಗೂ, ಎಲ್ಲ ಒಂದು ಪುರಸಭೆ ವ್ಯಾಪ್ತಿಗೆ ಬರ ಬರ್ತಕ್ಕಂತ ಕಾರ್ಮಿಕರಿಗೂ ಮತ್ತು ವೈದ್ಯಕೀಯ ಇಲಾಖೆಗೂ ಎಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಸಂಸ್ಥೆಯಿಂದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ.
ಮಾನ್ಯ ಶಾಸಕರು ಈಗಾಗಲೇ ಒಳ್ಳೆ ಒಂದೊಂದು ಪ್ರಶ್ನೆಯನ್ನು ನಮ್ಮ ಶಾಸನ ಸಭೆಯಲ್ಲಿ ಎತ್ತಾರೆ. ಬಹಳ ಅಪರೂಪವಾದಂತ ಚಾಲೆಂಜಸ್ ಸಬ್ಜೆಕ್ಟ್ ಅನ್ನ ತೆಗೆದುಕೊಳ್ತಾರೆ. ಆ, ನಮ್ಮ ಉಳಿದಂತ ಅವಧಿಯಲ್ಲಿ ಈ ಒಂದು ಪದವಿ ಪೂರ್ವ ಶಿಕ್ಷಣ ಹಂತದಲ್ಲಿ ಆ, ಕ್ರೀಡಾ ಶಿಕ್ಷಕರು ಯಾಕಿಲ್ಲ, ಈಗ ಟೀಚರೇ ಇಲ್ಲಂದ್ರೆ ನೀವು ಆಟ ಹೇಗೆ ಆಡಿಸ್ತೀರಿ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಎತ್ಬಿಟ್ರೆ ಇದಕ್ಕೆ ತುಂಬಾ ಸಪೋರ್ಟಿವ್ ಸಿಗುತ್ತೆ. ಮುಂದೊಂದ್ ದಿವಸ ಎಷ್ಟೋ ಕ್ರೀಡಾ ಶಿಕ್ಷಕರಿಗೆ ಪ್ರಮೋಷನ್ ಸಿಗುತ್ತೆ, ನೇಮಕಾತಿ ಆಗುತ್ತೆ. ಈಗ ನೋಡಿ, ವೈದ್ಯರೇ ಇಲ್ಲಂದ್ರೆ ಟ್ರೀಟ್ಮೆಂಟ್ ಕೊಡೋದು ಆಗುತ್ತಾ? ನಮ್ಮಲ್ಲಿ ಟೀಚರ್ಸೇ ಇಲ್ಲ, ಪಿ ಟೀಚರ್ಸೇ ಇಲ್ಲ, ಆದ್ರೂ ಆಟ ಆಡಿಸ್ತಾ ಇದೀವಿ. ಇದು ಎಷ್ಟು ವರ್ಷ, ಸುಮಾರು ಐವತ್ತು ಅರವತ್ತು ವರ್ಷಗಳಿಂದ ನಡ್ಕೊಂಡು ಬಂದಂತದ್ದು. ದಯವಿಟ್ಟು ಈ ಒಂದು ಸಮಸ್ಯೆಗೆ ಒಂದು ಪರಿಹಾರವನ್ನು ಕೊಳ್ಳುವ ನಿಟ್ಟಿನಲ್ಲಿ ನಮ್ಮ ಮಾನ್ಯ ಶಾಸಕರು ಮಾದರಿ ಆಗ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ತಾ.
ಕ್ರೀಡಾಪಟುಗಳಿಗೆ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಸ್ಪೋರ್ಟ್ಸ್ ಟೀಚರ್ಸ್ಗಳಿಗೆ ನಮಸ್ಕರಿಸ್ತಾ, ಎಲ್ಲರೂ ಆ- ಓ- ಓದು ಎಷ್ಟು ಮುಖ್ಯನೋ ಆಟನೂ ಅಷ್ಟೇ ಮುಖ್ಯ. ಎಲ್ಲರೂ ಆರೋಗ್ಯವಾಗಿ ಆಡಿ, ಆರೋಗ್ಯ ಇಲಾಖೆ ಕೂಡ ಬಂದಿದೆ ನಿಮ್ ಜೊತೆಗೆ. ಎಲ್ಲರಿಗೂ ಆಲ್ the best, ಎಲ್ಲರೂ ಚೆನ್ನಾಗಿ ಆಡಿ. Thank you.
ಈ ಕ್ರೀಡಾಕೂಟಕ್ಕೆ ಕ್ರೀಡಾಕೂಟದಲ್ಲಿ ಭಾಗವಹಿಸುವಾಗಿರ್ತಕ್ಕಂಥ ನನ್ನ ಎದ್ದ ಮು- ಎಲ್ಲಾ ಮುದ್ದು ಮಕ್ಕಳೇ, ನಾನು ಕೂಡ ಇದೇ ಕಾಲೇಜಿನಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿ ಹಾಗೂ ಇದೇ ಗ್ರೌಂಡ್ ಅಲ್ಲಿ ನಾವು ಎಂಬತ್ತೈದು ಎಂಬತ್ತಾರನೇ ಸಾಲಿನಲ್ಲಿ ನಾನು ಇದೇ ಗ್ರೌಂಡ್ ನಲ್ಲಿ ಆಟ ಆಡಿದ್ದೀನಿ. ಈ ಒಂದು <laughs> ಇವತ್ತು ಒಂದು ಈ ಒಂದು ವೇದಿಕೆಯಲ್ಲಿ ನನಗೆ ಈ ಮಾತಾಡ್ಲಿಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥ ನನ್ನ ಸುದಿನ ಅಂತ ಅನ್ಕೊಂತೀನಿ. ಹಾಗೆ ಇಲ್ಲಿ ವಿದ್ಯಾರ್ಥಿಗಳು ಈ ಒಂದು ಕ್ರೀಡಾಕೂ ಕ್ರೀಡಾಕೂಟ ಕ್ರೀಡಾ ಮನೋಭಾವನೆಯಿಂದ ಆಟ ಆಡ್ರಿ ಅಂತೇಳಿ ಇಲ್ಲಿ ನನ್ನ ಒಂದು ಸಲಹೆ.
ಈಗ ನಮ್ಮ ಹುಡುಗ ನಮ್ಮ ಟೀಮ್ ಸ್ಟಾರ್ಟ್ ಆದ ನಮ್ಗೆ ನಮ್ಮ ಸ್ನೇಹಿತರು ಪರಿಚಯ ಮಾಡ್ಕೊಡ್ತೀನಿ.
ಕೊಟ್ರೇಶ್ ಅವರೇ, ನೀವು ಹರಣಿ ಕಾಲೇಜಿಗೆ ಏನಾಯ್ತು ಹೇಳಿ, ಏನಿದ್ರು?
Actually management.
Management.
Management ಕಾರ್ಯ ಸೆಕ್ರೆಟರಿ.
ಹಾಂ, ಹರಣಿ ಪದವಿ ಪೂರ್ವ ಕಾಲೇಜಾ? ಎಲ್ಲಿ ಬರುತ್ತೆ ಅದು?
ಇದು ಮೋರ್ಗೇರಿ ಕ್ರಾಸ್.
ಮೋರ್ಗೇರಿ ಹಾಂ ಹಾಂ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ sir?
ರೋಡ್. Totally P U C ಒಂದು ಒನ್ ಫಿಫ್ಟಿ ಇದ್ದಾರೆ, I T I ಒಂದು ಹಂಡ್ರೆಡ್ ಇದ್ದಾರೆ, ಸ್ಕೂಲ್ ಒಂದು ಏಯ್ಟಿ ಇದೆ.
ಹಾಂ ಹಾಂ ಹೌದಾ?
ಮಕ್ಕಳು.
ಹ್ಮ್, ಇವತ್ತು ಏನು ಮಾಡ್ತಾ ಇದ್ದಾರೆ ಸರ್ ವಿಶೇಷವಾಗಿ?
ವಿಶೇಷವಾದ ಇವತ್ತು ಈ ದಿನ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರ ಸಾಲಿನ ಪದವಿ ಪೂರ್ವ ಕಾಲೇಜುಗಳ ಆ, ಕ್ರೀಡಾಕೂಟವನ್ನ ನಮಗೆ ನಮ್ಮ ಸಂಸ್ಥೆಗೆ ಆಯೋಜನೆ ಮಾಡಿದ್ದು, ಅದು ಸಂಪೂರ್ಣವಾದ ಜವಾಬ್ದಾರಿಯನ್ನು ಹೊತ್ತು ಎಲ್ಲ ಪ್ರಾಚಾರ್ಯರೊಂದಿಗೆ, ಎಲ್ಲ ಕಾಲೇಜುಗಳ, ತಾಲೂಕಿನ ಎಲ್ಲ ಕಾಲೇಜುಗಳ ಸಹಯೋಗದೊಂದಿಗೆ ನಾವೆಲ್ಲ ಅತ್ಯುತ್ತಮವಾಗಿ ನಡೆಸಿಕೊಟ್ಟು, ಇದಕ್ಕೆ ಅತಿಥಿಯಾಗಿ, ಮುಖ್ಯ ಅತಿಥಿಯಾಗಿ ಬಂದಿರತಕ್ಕಂಥ ನೇಮಿರಾಜ್ ನಾಯ್ಕ್ ಸರ್ ಅವರಿಗೆ, ಶಾಸಕರು ಅವರಿಗೆ ಕೂಡ ತುಂಬ ಹೃದಯದ ಸಂಸ್ಥೆಯಿಂದ ಧನ್ಯವಾದಗಳು.
ಹಾಂ ಹಾಂ ಹ್ಞೂ ಹ್ಞೂ ಅಲ್ಲ, ಇವತ್ತು ಎಷ್ಟು ಕಾಲೇಜುಗಳು ಭಾಗವಹಿಸ್ತಾ ಇದ್ದಾವೆ?
ಟೋಟಲ್ ಇವತ್ತು ಕಾಲೇಜ್ ಹದಿನಾಲ್ಕು ಹದಿನಾಲ್ಕು ಟೋಟಲ್ ಹದಿನಾಲ್ಕು ಕಾಲೇಜುಗಳು, ಪದವಿ ಪೂರ್ವ ಕಾಲೇಜುಗಳು ಭಾಗವಹಿಸಿದ್ದು.
ಅಂದ್ರೆ ಹದಿನಾಲ್ಕು ಕಾಲೇಜುಗಳು ಎಲ್ಲೆಲ್ಲಿಂದ ಬರ್ತಾರೆ ಸರ್? ಎಲ್ಲಿ ಬರ್ತಾರೆ?
ಇಲ್ಲ, ತ- ತ- ನಮ್ಮ ನಮ್ಮ ತಾಲೂಕಿನ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಆ, ತಂಬ್ರಳ್ಳಿ, ಮೋರ್ಗೇರಿ, ಬಾಚಗೊಂಡನಹಳ್ಳಿ, ಹಂಪಸಾಗರ, ಆ, ರೇಣುಕಾ ಕಾಲೇಜು, ಮತ್ತೆ ರಾಷ್ಟ್ರೋತ್ಥಾನ ಬೆಸ್ಟ್ ಕಾಲೇಜು, ಆ, ಮತ್ತೆ ಇನ್ನೊಂದು ಯಾವುದು ಆದರ್ಶ ಪಿ ಯು ಕಾಲೇಜ್ ಕೂಡ ಆಗಿದೆ, ವಿದ್ಯಾನಿಕೇತನ ಕಾಲೇಜ್ ಒಂದು.
ಹಾಂ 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 ಹ್ಞೂ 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 ಹ್ಞೂ
ಇಷ್ಟೆಲ್ಲ ಟೋಟಲ್ ಹದಿನಾಲ್ಕು. ಇದು ಗಂಗಾವತಿ ಭೀಮಪ್ಪ ಪದವಿ ಪೂರ್ವ ಕಾಲೇಜು, ಬಾಚಗೊಂಡನಹಳ್ಳಿ, ಅದು ಯಾವ ಸರ್ ಕಾಲೇಜ್ ಹೆಸರಿದೆ, ಬಾಚಗೊಂಡನಹಳ್ಳಿ ಗೌರ್ಮೆಂಟ್ ಅಲ್ಲ, ಗೌರ್ಮೆಂಟ್ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಬಾಚಗೊಂಡನಹಳ್ಳಿ, ರೇಣುಕಾ ಕಾಲೇಜು ಪ್ರೈವೇಟ್, ಇಂದಿರಾ ಗಾಂಧಿ ಪದವಿ ಪೂರ್ವ ಕಾಲೇಜು, ಆದರ್ಶ ಪದವಿ ಪೂರ್ವ ಸರ್ಕಾರಿ ಕಾಲೇಜು, ನಂದಿ ಪದವಿ ಪೂರ್ವ ಕಾಲೇಜು.
ಹ್ಞೂ ಹಾಂ ಹಾಂ ಸರ್ಕಾರಿ ಹಾಂ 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 ನಂದಿ ನಂದಿ ಪಿ ಯು ಕಾಲೇಜ್, ಹ್ಞೂ ಹ್ಞೂ
ಟೋಟಲಿ ಹದಿನಾಲ್ಕು ಕಾಲೇಜುಗಳ ಒಕ್ಕೂಟದೊಂದಿಗೆ, ಸಹಯೋಗದೊಂದಿಗೆ ನಮ್ಮ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆಯನ್ನು ಮಾಡಿದ್ದು, ಸಂಪೂರ್ಣವಾದ ಸಹಕಾರವನ್ನು ಎಲ್ಲರೂ ಕೊಟ್ಟಿದ್ದಾರೆ.
ಹ್ಞೂ ಹಾಂ ಹ್ಞೂ
ಇದಕ್ಕೆ ಸಹಕಾರ ಕೊಟ್ಟ ಟೋಟಲ್ ಎರಡು ದಿನಗಳ ಕಾರ್ಯಕ್ರಮ.
ಎಷ್ಟು ದಿವಸ ನಡೀತದೆ ಸರ್ ಇದು? ಹಾಂ
ಆ ಎರಡು ದಿನ ಕಾರ್ಯಕ್ರಮವನ್ನ ಎಲ್ಲ ಸಂಪೂರ್ಣವಾದ ಜವಾಬ್ದಾರಿಯನ್ನ ನಮ್ಮ ದೈಹಿಕ ಉಪನ್ಯಾಸಕರು ಮತ್ತು ಪ್ರಾಚಾರ್ಯರು ಮತ್ತು ಎಲ್ಲ ಸಿಬ್ಬಂದಿ ವರ್ಗ ಸಹಕಾರದೊಂದಿಗೆ ನೆರವೇರಿಸಿಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ತಾಲೂಕು
ನಾಗಭೂಷಣ.
ನಾಗಭೂಷಣ ಅಂತೇಳಿ ನೀವು ಅಧ್ಯಕ್ಷರಿದ್ದೀರಾ? ಏ, ಇದೆ ಈಗ ಹರಡಿ
ಸಂಸ್ಥೆ
ಹಾಂ,
ಸಂಸ್ಥೆ ಅಧ್ಯಕ್ಷರು. ನಿಮಗೇನು ಖುಷಿ ಆಗುತ್ತೆ ಸರ್ ಇಲ್ಲಿ ಹುಡುಗರು ಆಡಿಸ್ತಾ ಇದ್ರೆ?
ಚೆನ್ನಾಗಿ ಒಳ್ಳೇದಾಯ್ತು. ಅದ್ರಾಗ ನೇಮಿರಾಜ್ ಸರ್ ಬಂದು ಭಾಳ ಒಂದು ಸಹಕಾರ ಕೊಟ್ಟರು.
ಹಾಂ ಹಾಂ ಹಾಂ
ಆಮೇಲೆ ಎಲ್ಲ ಯಜಮಾನರುಗಳು, ಟೀಚರ್ಸ್ಗಳು ಸಹಕಾರ ಕೊಟ್ಟು ಎಲ್ಲ ಹಳ್ಳಿಗಳು ಟೀಮ್ ಲೆಕ್ಚರ್ಗಳು ಇಲ್ಲಿ ಇಲ್ಲಿ ತಾಲೂಕು ಲೆವೆಲ್ ಇದೆ.
ಹ್ಞೂ ಹ್ಞೂ ಇದೇ ಫಸ್ಟ್ ಸಲ ಅಲ್ಲಿ ನಡೆಸ್ತಿರೋದು ನೀವು? ಇದೇ ಲೆವೆಲ್ ಫಸ್ಟ್ ಸಲ ನಡೆಸ್ತಿರೋದು. ಹಾಂ, ಏನು ಖುಷಿ?
ನಮ್ಮ ಕಾಲೇಜಿನಾಗ ಆಗೋದು ಜಾಗ ಅಂತಂದೇಳಿ ಇಲ್ಲಿ ಎಲ್ಲರೂ ಆಚರಣೆ ಮಾಡಿದ್ರು, ಅನುಕೂಲ ಆಯ್ತು, ಚೆನ್ನಾಗಿ.
ಹಾಂ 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 ಅನುಕೂಲ ಆಗ್ತದೆ. Okay, thank you thank you.
ಕ್ರೀಡಾಕೂಟ ಅನ್ನೋದು ಇದು ಬಹಳ ಒಂದು ಅತ್ಯುತ್ತಮ.
ಹಾಂ
ಆಮೇಲೆ ಈ ಕ್ರೀಡಾಕೂಟ ಮುಂದೆ ಬರೋ ಪೀಳಿಗೆಗಳಾಗಲಿ ಇದನ್ನ ವರ್ಷ ವರ್ಷ ಇದನ್ನ ಮುಂದುವರೆದು ಬೆಳೆಸ್ಕೊಂತ ಹೋಗ್ಬೇಕು.
ಹಾಂ ಹಾಂ ಎಸ್
ಇದನ್ನ ಇದನ್ನ ಯಾಕಂದ್ರೆ ನಮ್ಮ ಏನು ನಮ್ಮ ಸಾರುಗಳು ಏನದಾರಲ್ಲ, ಇವರು ಮತ್ತೆ ಮುಂದೆ ಬರ್ತಕ್ಕಂಥವ್ರಿಗೆ ಸುಧನು ಮಾದರಿ ಆಗ್ಬೇಕು.
ಹಾಂ ಹ್ಮ್ ಎಸ್.
ಈಗ ಇವತ್ತು ಈ ಸಾಲಿ ಬಂದಿದೆ, ಅದು ಇವತ್ತು ಕೊಟ್ರೇಶ್ವರ ಸಾಲಿ ಬಂದಿದೆ, ನೆಕ್ಸ್ಟ್ ಮುಂದಿನ ವರ್ಷ ಇನ್ನೊಬ್ರದ್ದು ಒಂದು ಕಾಲೇಜೊಂದು ಇದಾಗಿದೆ ತಗೊಳ್ತಾರ.
ಹ್ಮ್ ತಗೊಳ್ತಾರೆ ತಗೊಳ್ತಾರೆ ಹೌದು. ಹ್ಮ್
ಇದನ್ನ ಒಂದು ತಾಲೂಕು ಮಟ್ಟದಲ್ಲಿ ಮಾಡ್ತಾ ಇದ್ದಂದ್ರೆ ಏನಾಗ್ತತೆ, ಇನ್ನು ಬೆಳವಣಿಗೆ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗ್ತದೆ. ಹುಡುಗ ಹುಡುಗರಿಗೆ ದೈಹಿಕ ಹುಮ್ಮಸ್ಸಾಗ್ತದೆ.
ಹುಡುಗರಿಗೆ ಒಂದು ಹುಮ್ಮಸ್ಸು ಆಗುತ್ತೆ, ಹುಮ್ಮಸ್ಸು ಆಗುತ್ತೆ.
ಸರ್, ನಿಮ್ಮ ಹೆಸರೇನು ಹೇಳ್ರಿ?
ಸರ್, ದೊಡ್ಡ ಬಸಪ್ಪ ಉಪ್ಪಾರ ಸರ್.
ದೊಡ್ಡ ಬಸಪ್ಪ.
ಉಪ್ಪಾರ್ Sir, civil contractor.
ಏನ್ ಕೆಲಸ ಮಾಡ್ತೀರಿ ನೀವು? Civil contractor ಇದ್ದಾರೆ, ಹೌದಾ?
ಹೌದು
ನಿಮಗೆ ಸ್ಪೋರ್ಟ್ಸ್ ಅಂದ್ರೆ ಅಷ್ಟು ಅಭಿರುಚಿನ ಬಂದಿದಾರಲ್ಲ ಇವತ್ತು?
ಹೌದು ಸರ್, ಅಭಿರುಚಿ ಸರ್.
ಹಾ, ಬಹಳ ಅಭಿರುಚಿನ.
ಹಾಂ, ಅಭಿರುಚಿ.
ಈ ಕೊಟ್ರೇಶ್ ಅವ್ರು ಏನಾಗ್ಬೇಕು ನಿಮಗೆ?
ಹಾಂ, ಆತ್ಮೀಯ ಫ್ರೆಂಡ್ಸ್, ಗೆಳೆಯರು, ಸ್ನೇಹಿತರು.
ಗೆಳೆಯರು ಅಂದ್ರೆ ಅವ್ರಿಗೆಲ್ಲ ಉತ್ತೇಜನ ಕೊಡ್ತಾ ಇರ್ತೀರಿ ನೀವು, ಅಲ್ವಾ?
ಹಾಂ, ಸ್ನೇಹಿತರು. ಹಾಂ, ಕೊಡ್ತೀನಿ ಸರ್, ಕೊಡ್ತೀನಿ. ಹೌದು.
ಏನ ಹುಡುಗರೆಲ್ಲ ಇವತ್ತು ಆಡ್ತಲ್ಲ ಕಾಲೇಜ್ ಹುಡುಗರು, ಅದರಲ್ಲಿ ಅವ್ರಿಗೆ ಏನನ್ನ ಹೇಳಕ್ ಅನ್ಸ್ ಅನಿಸ್ತಾರ ನಿಮ್ಗೆ?
ಹಾಂ. ಇಲ್ಲ ಸರ್, ಎಲ್ಲರಿಗೂ ಎಲ್ಲ ಕ್ರೀಡೆಯಲ್ಲಿ ಅವ್ರಿಗೆ ಹೆಚ್ಚಿನ ಯಶಸ್ಸು ಸಿಗಲಿ, ಉನ್ನತ ಮುಂದೆ ಜಿಲ್ಲಾ ಮಟ್ಟಕ್ಕೆ ಆಯ್ಕೆ ಆಗಲಿ ಅಂತ
ಓಕೆ ಓಕೆ ಮಾಡ್ತೀನಿ. ವಿಡಿಯೋ ಮಾಡ್ತಿದಾರ
ಎಸ್
ಅವ್ರಿಗೆ ಹಾರೈಸ್ತಾ ಇದ್ದೀನಿ.
ನಿಮ್ಮ ಅಧ್ಯಕ್ಷರು.
ಎಸ್ ಎಸ್ ಮಂಜಣ್ಣವ್ರು ಏನ್ ಹೇಳ್ತೀರಾ?
ಸರ್, ಬಹಳ ಖುಷಿ. ನಮ್ಮ ಹರಿಣಿ ಪಿ ಯು ಕಾಲೇಜು ಮೂರು ವರ್ಷದಿಂದ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಲ್ಲಿ ಶೈಕ್ಷಣಿಕ ಸೇವೆಗೆ ನಮ್ಮ ಕೊಟ್ರೇಶ್ ಅವರು ಅವ್ರ ತಂದೆ ಹೆಸರಲ್ಲಿ ಸಂಸ್ಥೆ ಮಾಡಿ ಒಂದು ಪರಿಶಿಷ್ಟ ಪಂಗಡದ ಹೆಸರಲ್ಲೇ, ಅಂದ್ರೆ ಒಂದು ಹಿಂದುಳಿದ ಮಕ್ಕಳಿಗೆ ಒಂದು ಶಿಕ್ಷಣವನ್ನು ಕೊಡಬೇಕಂತ ಕಾಲೇಜನ್ನು ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಈ ವರ್ಷ ಅವರಿಗೆ ಪಿ ಯು ಕಾಲೇಜ್ ಆತಿಥ್ಯ ಕೊಟ್ಟರು.
ಹ್ಮ್ ಹ್ಮ್
ಅಚ್ಚುಕಟ್ಟಾದ ಒಲಿಂಪಿಕ್ ಮಾದರಿಯಲ್ಲೇನೆ ಅವ್ರು ಮಾಡ್ತಿದ್ದಾರೆ.
ಹ್ಮ್
ಮಕ್ಕಳಿಗೆ ಒಳ್ಳೊಳ್ಳೆ ಟ್ರೋಫಿ ತಂದಿದ್ದಾರೆ, ಪದಕಗಳನ್ನು ತಂದಿದ್ದಾರೆ, ಪ್ರಶಸ್ತಿ ಪತ್ರ ಕೊಡ್ತಿದ್ದಾರೆ.
ಹ್ಮ್ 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 ಹ್ಮ್
ಮೊನ್ನೆ ಶಾಸಕರು ಉದ್ಘಾಟನೆ ಮಾಡ್ತಾ ಹೇಳಿದ್ರು, ಅತ್ಯುತ್ತಮವಾದ ಕ್ರೀಡಾಕೂಟ ಸಂಘಟನೆ ಮಾಡ್ಯಾರಂತ.
ಹ್ಮ್ ಹ್ಮ್
ನಿಜವಾಗ್ಲೂ ನಾವು ಹರಿಣಿ ಪಿ ಯು ಕಾಲೇಜಿನವರು ಈ ಮಟ್ಟಕ್ಕೆ ಮಾಡ್ತಾರಂತ ನಾವು ಅನ್ಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ದೈಹಿಕ ಶಿಕ್ಷಕರಿಗೆಲ್ಲ ಸಮವಸ್ತ್ರ ಕೊಡಿಸಿದ್ದಾರೆ, ಟೋಪಿ ಕೊಡಿಸಿ ಎಲ್ಲ
ಟೋಪಿ.
ಹ್ಮ್.
ಅಚ್ಚುಕಟ್ಟಾದ ಕ್ರೀಡಾಕೂಟವನ್ನು ಮಾಡಿದ್ದಾರೆ ಸರ್, ಯಶಸ್ವಿಯಾಗಿದೆ.